ಒಂದಿರುವ ಹಸಿರುಗಾವಲಿನ ಹಳ್ಳಿಯ ಹೊರವಲಯದಲ್ಲಿ ಹನುಮಂತ ತಾತ ಮತ್ತು ಲಕ್ಷ್ಮಮ್ಮ ಅಜ್ಜಿ ಬದುಕುತ್ತಿದ್ದವರು. ಅವರು ವಯಸ್ಸಿನಲ್ಲಿ ಹಿರಿಯರೂ ಅನುಭವದಲ್ಲಿ ಸಮೃದ್ಧರೂ ಆಗಿದ್ದರು. ಒಂದ್ ಬೇಸಿಗೆ ರಜೆ ಸಮಯದಲ್ಲಿ ಅವರ ಮೂರು ಮೊಮ್ಮಕ್ಕಳು ಅನು, ಮನು ಮತ್ತು ಚಿಕ್ಕ ಪತ್ನಿ ನಗರದಿಂದ ಹಳ್ಳಿಗೆ ಬಂದು ತಾತ ಅಜ್ಜಿಯ ಬಳಿ ಎರಡು ವಾರಗಳ ಕಾಲ ಇರಲು ನಿರ್ಧರಿಸಿದರು. ಮೊಮ್ಮಕ್ಕಳು ಮೊದಲು ಬಂದು ನೋಡಿದಾಗ ಅವರಿಗೆ ಹಳ್ಳಿ ಅನುವಾಗಿ ಇತ್ತಿಲ್ಲ. ನೀರಿಲ್ಲದ ಬಾವಿ, ಇಳಿಜಾರಿನ ರಸ್ತೆಗಳು, ಇಂಟರ್ನೆಟ್ ಇಲ್ಲದ ದಿನಗಳು ಇವುಗಳೆಲ್ಲ ಅವರಿಗೆ ಕಷ್ಟವಾಯಿತು. ಆದರೆ ದಿನಗಳು ಕಳೆದಂತೆ ತಾತನ ಕಥೆಗಳು, ಅಜ್ಜಿ ಮಾಡಿದ ರಾಗಿ ಮುದ್ದೆ, ಬೆಳಗಿನ ಹೊತ್ತಿನಲ್ಲಿ ಹುಳಿಯ ಕೂಗು, ಸಾಯಂಕಾಲದ ಜೋಳದ ರೊಟ್ಟಿ ಮತ್ತು ಹೊಲದಲ್ಲಿ ಓಡಾಟ ಇವೆಲ್ಲ ಮಕ್ಕಳ ಮನಸ್ಸನ್ನು ನಂಟಿಸಿತು. ಪ್ರತಿದಿನ ತಾತ ಕಥೆ ಹೇಳುತ್ತಿದ್ದರು. ಒಂದೇ ದಿನ ಬಳ್ಳಿ ಮರವನ್ನು ಬಿಟ್ಟಿರ್ಲಿಲ್ಲ. ಅದಕ್ಕೆ ಅದು ಆ ಮರದ ನೆರಳಿನಲ್ಲಿ ಬದುಕಿತು ಅಂತ ಹೇಳುವ ತಾತ ಜೀವಿತದ ಬುದ್ಧಿವಾದಗಳನ್ನು ಕಥೆಗಳ ರೂಪದಲ್ಲಿ ಮಕ್ಕಳಿಗೆ ನೀಡುತ್ತಿದ್ದರು. ಅಜ್ಜಿ ಅವರನ್ನ ಅಚ್ಚಾಗಿ ನೋಡ್ಕೊಳ್ತಾ ಥಂಬಿತ್ ಮಾಡ್ತಿಡ್ಲು, ಎಷ್ಟು ತಿಂದ್ರೂ ಹಳ್ಳಿಯ ತಿನಿಸಿಗೆ ಸೊಗರು ಹೆಚ್ಚು ಎಂದು. ಬೆಳಿಗ್ಗೆ ಬಿಸಿ ಬಿಸಿ ರಾಗಿ ಕುಳಿ, ಮಧ್ಯಾಹ್ನ ಬೇಳೆ ಸಾರು, ಸಾಯಂಕಾಲ ಹತ್ರಿ ಉಪ್ಪಿಟ್ಟು. ಮಕ್ಕಳಿಗೆ ಈಗ ಆಹಾರವೇ ಊಟಕ್ಕಿಂತ ಹಬ್ಬವಾಯಿತು. ಒಂದು ದಿನ ತಾತ ಮಕ್ಕಳನ್ನು ಹೊಲಕ್ಕೆ ಕರೆದುಕೊಂಡು ಹೋದರು. ಈ ಬೆಳೆದ ಎಳೆಯನ್ನು ನೀವು ನೆಟ್ಟಿದರೇನಾಗುತ್ತಿತ್ತು ಅಂದ ತಾತ. ಮಕ್ಕಳು ಕೈ ಕೆಸರಾದರೂ ಸಂತೋಷದಿಂದ ಬಿತ್ತನೆ ಮಾಡಿದರು. ನಂತರ ಅವರು ತಾವು ನೆಟ್ಟ ಒಂದು ಸಣ್ಣ ತುಂಡು ನೆಲವನ್ನು ತಾವು ನೋಡಿಕೊಳ್ಳಲು ಒಪ್ಪಿಕೊಂಡರು. ತಾತನ ಸಹಾಯದಿಂದ ಅವರು ಕೊಂಚ ಹೊತ್ತು ಹೊಲದ ಜೀವನವನ್ನು ಅನುಭವಿಸಿದರು. ಇನ್ನುಳಿದ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಹಿಡಿಯದೆ ಚುಕ್ಕಿ ಆಟ, ಹಂಬಲಾಟ, ನದಿ ಎರೆಗೆ ಓಡಾಟಗಳಲ್ಲಿ ಕಾಲ ಕಳೆದರು. ಇವರ ಬೆಳವಣಿಗೆ ನೋಡಿ ತಾತ ಅಜ್ಜಿ ಹಿಗ್ಗಿ ತಲೆಯಾಡಿಸಿದ್ರು. ವಿದಾಯದ ದಿನ ಬಂದಾಗ ಮಕ್ಕಳು ಕಣ್ಣಲ್ಲಿ ನೀರು ಹಾಕಿದರು. ಅಜ್ಜಿ, ಇನ್ನು ನಿಮ್ಮ ಸಾರು ಇಲ್ದ ಊರ ಹೇಗೆ? ತಾತ ನಿಮ್ಮ ಕಥೆ ಕೇಳದೆ ರಾತ್ರಿ ನಿದ್ರೆ ಹೇಗೆ ಎಂದರು.
ಅಜ್ಜಿ ಮುದ್ದಾಗಿ ತಲೆಯ ಮೇಲೆ ಕೈ ಹಾಕಿ, ಬಿಟ್ಟೋದು ಮತ್ತೆ ಬರುವಂತಾಗ್ಬೇಕ್ ನನ್ ಮರಿಗ್ಲೇ ಅಂದ್ಲು. ತಾತ ನಗುಮುಖದಿಂದ ಹೇಳಿದ್ರು, ಈ ಹಳ್ಳಿ ನಿಮ್ದು, ತವರು ಮರಕ್ ಯಾವಾಗ್ ಬೇಕಾದ್ರೂ ಬಂದು ನಿಲ್ಲಬಹುದು.